ಹಾಯ್, ಹಲೋ, ನಮಸ್ತೆ. ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಿರಿ ವೆಂಕಟೇಶ್.
ನಾನು ನಿಮ್ಮ ಸೌಂದರ್ಯ.
ಇವತ್ತು ನಾವು ಬಂದಿರೋ ಮೂವಿನೇ Raja ratnakara. ಏನ್ ಗೊತ್ತಾ, ಮಿಸ್ ಮಾಡದೆ ನೀವು ಈ ಮೂವಿನ ನೋಡ್ಲೇಬೇಕು. ಚಿಕ್ಕವರಿಂದ ಏಜ್ ಆಗಿರೋರ್ಗೂ ಈ ಮೂವಿನ ಮಾಡಿದ್ದಾರೆ. ಎಂಟರ್ಟೈನ್ಮೆಂಟ್ ಜೊತೆಗೆ ಅಪ್ಪ ಅಮ್ಮನ ವ್ಯಾಲ್ಯೂ ಏನು, ಫ್ರೆಂಡ್ಸ್ ವ್ಯಾಲ್ಯೂ ಏನು, ಪ್ರತಿಯೊಂದು ಈ ಮೂವಿಲಿ ತಿಳಿಸ್ಕೊಟ್ಟಿದ್ದಾರೆ. ಪ್ಲೀಸ್ ಮಿಸ್ ಮಾಡದೆ ವಿಸಿಟ್ ಮಾಡಿ. ಏನಂದ್ರೆ ಒಬ್ರು ರೈತರು ಈ ಮೂವಿನ ಮಾಡಿರೋದು ತುಂಬಾ ಎಮೋಷ್ನಲಿ ಮತ್ತೆ ಎಂಟರ್ಟೈನ್ಮೆಂಟ್ ಆಗಿ ಮಾಡಿದ್ದಾರೆ. ನಿಜವಾಗ್ಲೂ ಏನಾದ್ರೂ ಬಂದು ನೋಡಿದ್ರೆ ಒಂದು ಒಳ್ಳೆ ಮೆಸೇಜ್ ಸಿಗ್ಬೋದು ಸಮಾಜಕ್ಕೆ ಅಂತಾನೆ ಹೇಳ್ಬೋದು. ನಮ್ಗಂತೂ ಮೂವಿ ತುಂಬಾ ಇಷ್ಟ ಆಯ್ತು. ನೀವೇನಾದ್ರೂ ಬಂದ್ ನೋಡಿದ್ರೆ ನಿಮ್ಗೂ ಮೂವಿ ತುಂಬಾ ಇಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು.
ಆಕ್ಚುಲಿ ಯುವ ಜನತೆಗೆ ಇದು ತುಂಬಾ ಮೋಟಿವೇಶನ್ ಕೊಡುವಂತ ಮೂವಿ. ನಾವು ಜೀವನದಲ್ಲಿ ಏನ್ ಮಾಡಬಾರ್ದು ಅಂತ ಕಲ್ಸ್ಕೊಡೋ ಅಂತ ಇದು ಒಂದ್ ಒಳ್ಳೆ ಮೂವಿ ಅಂತ ಹೇಳ್ಬೋದು. ಆದಷ್ಟು ನಾವು ರೈತರಿಗೆ ಸಪೋರ್ಟ್ ಮಾಡೋಣ, ಮತ್ತೆ ನಮ್ಮ ಕನ್ನಡತೆಗೆ ಸಪೋರ್ಟ್ ಮಾಡೋಣ, ಕನ್ನಡ ಜನತೆಗೆ ಸಪೋರ್ಟ್ ಮಾಡೋಣ. ಕನ್ನಡದಲ್ಲಿ ಇದೊಂದು ತುಂಬಾ ಅದ್ಭುತವಾಗಿರೋ ಮೂವಿ. ಈ ಮೂವಿನ ಆದಷ್ಟು ಎಲ್ರು ಬಂದು ನೋಡಿ. ಆದಷ್ಟು ಈ ಮೂವಿಗಿನ್ನ ಜಯ ಸಿಗ್ತಾನೆ ಇರ್ಲಿ. ಜೈ ಕರ್ನಾಟಕ, ಜೈ ಕನ್ನಡ. ಸರ್, ಈ ತರ ಕಾನ್ಸೆಪ್ಟ್ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು ಸರ್? ನಿಮ್ಗೆ ಏನಾದ್ರು ರಿಯಲ್ ಆಗಿ ಅನುಭವ ಆಗಿದ್ಯಾ ಈ ತರ ಮೂವಿ ಬಗ್ಗೆ?
ನಮಗೇನು ರಿಯಲಾಗಿ ಏನು ಅನುಭವ ಆಗಿಲ್ಲ, ಬಟ್ ನಮ್ಮ ಅಕ್ಕಪಕ್ಕದಲ್ಲಿ ಈ ಥರ ಕ್ಯಾರೆಕ್ಟರ್ಗಳು ತುಂಬ ನೋಡಿದ್ದೀನಿ. ನಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಅಥವಾ ನಮ್ಮ ಕುಟುಂಬದಲ್ಲಿ ಆಗಿರ್ಬೋದು ಅಥವಾ ನಮ್ಮ ಏರಿಯಾದಲ್ಲಿ ಈ ಥರ ತುಂಬ ಕ್ಯಾರೆಕ್ಟರ್ಗಳಿದ್ದಾವೆ. ಅದು ಇಟ್ಕೊಂಡು ಯಾಕೆ ಸಿನಿಮಾ ಮಾಡಬಾರ್ದು, ಒಂದು ಯುವ ಜನತೆ ಯಾಕೆ ಒಂದು ಮೆಸೇಜ್ ಕೊಡಬಾರ್ದು ಅಂತ ಈ ಸಬ್ಜೆಕ್ಟ್ ಹಾಕಿ.
ಓಕೆ ಸರ್, ಅದೇ ಹೀರೋನ ಇವ್ರನ್ನ ಸೆಲೆಕ್ಟ್ ಮಾಡೋ ಕಾರಣ?
ಅದು ತುಂಬ ಅದು ಅದು ಒಂದು
ಹೇಳಿ ಸರ್, ಪರವಾಗಿಲ್ಲ.
ಅಂದರೆ ಇವ್ರದ್ದು ಸಿದ್ಲಿಂಗು ಸಿನಿಮಾ ನೋಡಿದೆ ನಾನು. ಬೇರೆ ಬೇರೆ ಹೀರೋಗಳಿಗೆ ಅಪ್ರೋಚಿಂಗ್ ಟೈಮಲ್ಲಿ ಯಾಕೆ ಇವ್ರ ಕಣ್ಣುಗಳು ನಂಗೆ ತುಂಬ ಇಷ್ಟ ಆಗಿತ್ತು ಸಿದ್ಲಿಂಗು ಸಿನಿಮಾದಲ್ಲಿ. ನೀವು ತುಂಬ ಕೆಪಬಲ್ ಇರೋಂಥ ಹುಡುಗ ಇವನು ಅಂತ. ಆಮೇಲೆ ಒಬ್ರ ಕಡೆಯಿಂದ ಅಪ್ರೋಚ್ ಮಾಡಿ ಕರೆಸಿ ಎಲ್ಲ ಇದಾಗಿದೆ.
Thank you so much sir, ಸಮಾಜಕ್ಕೆ ಇಂಥ ಒಳ್ಳೆ ಮೂವಿ ಕೊಟ್ಟಿದ್ದಕ್ಕೆ. ಅನುಭವ ಸರ್ ಈ ಪ್ರಾಜೆಕ್ಟ್ ಬಗ್ಗೆ?
ನನ್ನ ಅನುಭವ ಅದ್ಭುತ, ಅಮೋಘ. ನಾನೇನು ಅನ್ಕೊತಾ ಇದ್ನೋ ಸ್ಕ್ರಿಪ್ಟು ಅಂದರೆ, ನಾನು ಲಾಸ್ಟ್ ಸಿನಿಮಾ ಮಾಡಿದ್ಮೇಲೆ next cinema Bengaluru nativity, lower middle class, local ಹುಡುಗನ ಪಾತ್ರನೇ ಮಾಡಬೇಕು ಅಂತ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದ್ದೆ. ಅದೇನೋ ಎತ್ತೋ ಗೊತ್ತಿಲ್ಲ, ಇವ್ರು ಬಂದು ಅದೇ ಥರ ಕತೆ ನನಗೆ ಹೇಳ್ಬಿಟ್ರು. ಅಂದರೆ ನಾನೇ ಹೋಗಿದ್ದೆ ಆಫೀಸ್ಗೆ, <laughs> ನನ್ನ ಕರೆಸಿದಾಗ ಅದೇ ಥರ ನಾನು I fix ಬಿಡುಗರು, ನಾನು ಏನು ಅನ್ಕೊತಾ ಇದ್ನೋ ಅದೇ ಥರ ಸಿಕ್ತು. ಬಟ್ ನಾವು ಸಿನಿಮಾ ಮಾಡಿದಾಗ ನಮ್ಗೆ ಕಾನ್ಫಿಡೆನ್ಸ್ ಇತ್ತು, 100% ಜನಕ್ಕೆ ಇಷ್ಟ ಆಗುತ್ತೆ, ಚೆನ್ನಾಗಿಲ್ಲ ಅಂತ ಯಾರೂ ಹೇಳಲ್ಲ ಅಂತ. ಬಟ್ ನಾವೇನು ಅನ್ಕೊಂಡಿದ್ವೋ ಅದಕ್ಕೆ 100 ಪಟ್ಟು ಜನ ಇಷ್ಟಪಟ್ಬಿಟ್ಟಿದ್ದಾರೆ ಈಗ.
ನಿಜವಾಗ್ಲೂ ಸರ್.
ಸೊ ನಾವು ಮಾತಾಡ್ತಾ ಇದೀವಿ ಥಿಯೇಟ್ರ್ ಒಳಗಡೆ, ಆಚೆ ಮಾತಾಡ್ತಾ ಇದೀವಿ. ನಮ್ಮ ವಾಯ್ಸ್ ಇಷ್ಟು ಸ್ಟ್ರಾಂಗ್ ಆಗಿ ಬರೋಕ್ಕೆ ಕಾರಣ ಸಿನಿಮಾ ಅಷ್ಟು ಚೆನ್ನಾಗಿರೋದಕ್ಕೆ ಮಾತ್ರ ಬರ್ತಾ ಇದೆ. ಇಲ್ಲ ಅಂದಿದ್ರೆ ನಮಗೂ ಇಷ್ಟು ಕಾನ್ಫಿಡೆಂಟಾಗಿ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇವಾಗ ಕನ್ನಡಿಗರ ಸರದಿ, ಯಾವ್ದ್ಯಾವುದೋ ಲ್ಯಾಂಗ್ವೇಜ್ ಸಿನಿಮಾ ಗೆಲ್ಸಿರಲ್ವ, ಇಲ್ಲಿ ಎಲ್ಲ ಎಲ್ಲ ಇಂಡಿಯನ್ ಸಿನಿಮಾಗಳೇ, ಏನು ಬೇಡ ಅಂತಿಲ್ಲ. ಬಟ್ ನೀವು ಬೇರೆಯವ್ರನ್ನ ಹೊಗಳಿ, ನಮ್ಮ ಹತ್ರ ಒಳ್ಳೆ ಸಿನಿಮಾ ಬಂದಾಗ, ಅಂದರೆ ನಮ್ಮಲ್ಲಿ ಒಳ್ಳೆ ಸಿನಿಮಾ ಬಂದಾಗ ನೋಡಿಲ್ಲ ಅಂದಾಗ ಆಟೋಮೆಟಿಕ್ ಬೇಜಾರಾಗುತ್ತಲ್ವ? ಇನ್ನೇನು ಮಾಡ್ಬೇಕು ನಾವು? ಪ್ರಮೋಷನ್ ಮಾಡಿದ್ವಿ, ಎಲ್ಲ ಥರ ಮಾಡಿದ್ದೀವಿ, ಹಾಂ, ಒಂದೇ ಒಂದು ಥಿಯೇಟ್ರ್ ಉಳ್ಸ್ಕೊಂಡು ಕೂತಿದ್ದೀವಿ.
ಬೇರೆ ಥಿಯೇಟ್ರಿಗೆ ಯಾಕೆ ಕೊಡ್ತಾ ಇಲ್ಲ?
ನಾವು ಕೊಡ್ತಾ ಇಲ್ಲ ಅಲ್ಲ, ಜನ ಬರ್ತಾ ಇಲ್ಲ ಒಳಕ್ಕೆ.
ಅಲ್ವಾ? ಸೊ ಇಂಥ ಸಿನಿಮಾಗೂ ಬಂದಿಲ್ಲ ಅಂದರೆ ಥಿಯೇಟ್ರ್ ಅವ್ರಿಗೂ ಇರುತ್ತಲ್ವಾ, ಅವರು ಪಾಪ ರನ್ ಮಾಡಬೇಕು. ಬಟ್ ಬರ್ತಾರೆ, ನಾನು ಜನನ ಯಾವತ್ತೂ ದೂಷಣೆ ಮಾಡಲ್ಲ, ಬರ್ತಾರೆ. ಅವ್ರಿಗೂ ಕೆಲಸ ಇದೆ, ಅವ್ರದ್ದು 100-150 ರೂಪಾಯಿಗೆ ಬೆಲೆ ಇದೆ, ನಂಬಿಕೆ ಕಳ್ಕೊಂಡಿದ್ದಾರೆ. ಬಟ್ ಆ ನಂಬಿಕೆ ನಾವು ಹುಟ್ಟಾಕೆ ಹಾಕ್ತೀವಿ. ಅದಕ್ಕೆ ನಾನೇನು ಹೇಳ್ತೀನಿ, ಇಲ್ಲಿ ಏನು ರಿವ್ಯೂಸ್ ಬರ್ತಾ ಇದೆಯೋ ಅಲ್ಲಿನ ಮಾತುಗಳನ್ನ ತೆಗೆದಾಕ್ಬಿಡಿ. ಅವ್ರ ಕಣ್ಣಲ್ಲಿ ಬರ್ತಾ ಇರೋ ನೀರಾದ್ರೂ ನೋಡಿ, ಆ ನೀರನ್ನ ಸುಳ್ಳು ಮಾಡೋಕ್ಕಾಗಲ್ಲ, ಕಣ್ಣಲ್ಲಿ ಬರೋ ನೀರನ್ನ ಫೇಕ್ ಮಾಡೋಕ್ಕಾಗಲ್ಲ. ಸೊ ಅದೇ ನಮ್ಮ ರಿವ್ಯೂ. ದಯವಿಟ್ಟು ಆದಷ್ಟು ಬೇಗ ವೀರೇಶ್ ಚಿತ್ರಮಂದಿರಕ್ಕೆ ಬನ್ನಿ. ಒಂದಿದೆ 100 ಮಾಡೋಣ, ಕನ್ನಡಿಗರಿಗೆ ಶಕ್ತಿ ಏನಂತ ತೋರಿಸೋಣ. ಇಡೀ ಕರ್ನಾಟಕದ ಮನೆ ಮನೆಗೂ ಈ ಸಿನಿಮಾ ತಲುಪಬೇಕು ಅನ್ನೋದು ನಮ್ಮ ಗುರಿ. ಅಲ್ಲಿವರೆಗೂ ನಾವು ನಿಲ್ಲಲ್ಲ. ಇದು ಒಂದು ಕ್ರಾಂತಿಯಾಗೆ ಮಾಡ್ತೀವಿ, ಒಂದು ಹೋರಾಟನೇ ಅಂದ್ಕೊಳ್ಳಿ. ಖಂಡಿತವಾಗೂ ಗೆಲ್ಸ್ಕೊಂತೀವಿ ಸಿನಿಮಾನ.
ಖಂಡಿತ.
ಅದಕ್ಕೆ ಕನ್ನಡಿಗರ ಸಪೋರ್ಟ್ ಬೇಕಷ್ಟೆ.
ಒಳ್ಳೆ ಸಿನಿಮಾ ಬಂದಿದೆ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಹೀರೋನ ಸ್ಕ್ರೀನಲ್ಲಿ ನೋಡಿದಾಗ ಚೆನ್ನಾಗಿದ್ದಾರೆ, ಬಟ್ ಲಿಟ್ರಲ್ ನಾನು ಎದುರಿಗೆ ನೋಡಿದಾಗ ನಾನು ನರ್ವಸ್ ಆಗ್ತೀನಿ. ಸಚ ಸ್ಮಾರ್ಟ್ ಗೈ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ನಿಮ್ಮನ್ನ ಎದುರಿಗೆ ನೋಡಿ. ಆ್ಯಂಡ್ ಪ್ಲಸ್ ಮೂವಿ ತುಂಬ ಚೆನ್ನಾಗಿದೆ ಗೈಸ್, ಪ್ಲೀಸ್ ಎಲ್ಲರೂ ಬಂದು ಮೂವಿಗೆ ನೋಡಿ.
ಅಂದರೆ ಇಡೀ ಜಗತ್ತಿಗೆ ಒಂದು ಪಾಠ ಹೇಳಬೇಕು ಅಂತ. ಅದು ಏನಂದರೆ, ಪ್ರೀತಿ ಮಾಡಬೇಕು, ಪ್ರೀತಿ ವಿಚಾರದಲ್ಲಿ ಸುಳ್ಳು ಹೇಳಬಾರ್ದು, ಅದೇನಿದೆ ಸತ್ಯಾಂಶನೇ ಹೇಳಿ ಪ್ರೀತಿ ಮಾಡಿ ಮದುವೆಯಾಗಿ ಸುಖವಾಗಿರಬೇಕು ಅಂತ. ಯಾಕಂದರೆ ಅದು ಗೊತ್ತಾದಾಗ ಮತ್ತೆ ಸಮಸ್ಯೆಗಳು ಹೆಚ್ಚಾಗಿ ಕ್ರಿಯೇಟ್ ಆಗುತ್ತೆ. ಅದೊಂದೇ ಮೆಸೇಜ್ ಅಲ್ಲ, ಸಿನಿಮಾದಲ್ಲಿ ಹೆಜ್ಜೆ ಹೆಜ್ಜೆಗೂ ಸುಮಾರು ಮೆಸೇಜ್ಗಳಿದೆ. ಒಂದೊಂದು ಕ್ಯಾರೆಕ್ಟ್ರು ಸಹ ಒಂದೊಂದು ಮೆಸೇಜ್ ಇಡುತ್ತೆ. ಪ್ರತಿಯೊಂದು ಕ್ಯಾರೆಕ್ಟ್ರು ಈ ಸಿನಿಮಾದಲ್ಲಿ ಮೆಸೇಜ್ ಇಡುತ್ತೆ. ಪ್ರತಿಯೊಂದು ಸಂಭಾಷಣೆ ಅಬ್ಸರ್ವ್ ಮಾಡ್ತಾ ಹೋದರೆ ಸುಮಾರು ಮೆಸೇಜ್ ಇದೆ. ಬರೀ ಮೆಸೇಜೇ ಸಿನಿಮಾದಲ್ಲಿ ಇದೆ ಅಂತ ಅಂತಲ್ಲ, ಅದನ್ನು ಎಂಟರ್ಟೈನ್ಮೆಂಟ್ ಜೊತೆಗೆ ಮಧ್ಯದಲ್ಲಿ ಗೊತ್ತಾಗದಾಗೆ ನಿರ್ದೇಶಕರು ತುಂಬ ಬ್ರಿಲಿಯಂಟಾಗಿ ಅದನ್ನು ಮಾಡಿದ್ದಾರೆ.
ಸ್ಟಾರ್ಟಿಂಗಿಂದ ಗುರು ಫಿಲಮ್ ಖಂಡಿತ ಎದ್ದೇಳಿಲ್ಲ ನಾನು, ರೀಲ್ಸ್ಗೆ ಎದ್ದೇಳಿಲ್ಲ ನಾನು ಗೊತ್ತಾ? ಖಂಡಿತವಾಗ್ಲು ಖಂಡಿತ ಮೇಲೆ ಬರ್ತೀನಿ.
ಎಮೋಷ್ನಲ್ ಆಗಿದ್ದೀರಾ?
ಅಯ್ಯೋ, ಅದು ಹೇಳೋಕ್ಕಾಗಲ್ಲ ಅದು.
ಯಾವ ಸೀನ್ ನಿಮ್ಗೆ ತುಂಬಾ ಇಷ್ಟ ಆಯ್ತು ಸರ್?
ಯಾವ ಸೀನ್ ಅಂದರೆ ಲಾಸ್ಟ್ ಸೀನ್. ಏನಪ್ಪ ಸೀನು ಅಮ್ಮ, ಆ ಥರ ಸೀನು ಯಾವ ಡ್ರಾಮದಲ್ಲಿ ಯಾವ ಸಿನಿಮಾದಲ್ಲಿ ಇಲ್ಲ ನಾನು ನೋಡೇ ಇಲ್ಲ ಆ ಥರ ಸೀನ್. ಸೂಪರಪ್ಪ, ಖಂಡಿತ ಮೇಲೆ ಬರ್ತೀಯ ಕಣ ನೀನು.
ನಮ್ಮ ಡೈರೆಕ್ಟ್ರು.
ಅಂದರೆ ಆರೋಗ್ಯ ಚೆನ್ನಾಗಿ ನೀನು, ಆರೋಗ್ಯ ಇನ್ನೂ ಚೆನ್ನಾಗಬೇಕು ನೀನು.
ಹೌದಣ್ಣ, ಹೌದು. ಸೊ ಈಗ ನೋಡಿ, ಈ ರೇಂಜಿಗೆ ಮೆಚ್ಕೊಂತ ಇದ್ದಾರೆ ಸಿನಿಮಾನ. ಇದು ಇತಿಹಾಸದ ಪುಟಗಳಲ್ಲಿ ಉಳ್ಕೊಳ್ಳೋಂಥ ಸಿನಿಮಾ ಅಂತ ನಮ್ಗೆ ಅನ್ಸುತ್ತೆ.
ಅಲ್ಲ, ಡ್ರಾಮಾದ ಡೈರೆಕ್ಟ್ರು ಮತ್ತು ಜೊತೆಗೆ ಸುಗಮ ಸಂಗೀತ ಹಾಡುಗಾರ.
ನೋಡಿ, ನಿಮ್ಗೆ ಕಲಾವಿದರಿಗೇನೆ ಇಷ್ಟು ಟಚ್ ಆಗ್ತಾ ಇದೆ ಎಮೋಷನ್ ಅಂದ್ರೆ, ಈ ಸಿನಿಮಾಗೆ ಇನ್ನೂ ಜನ ಬರಬೇಕು. ನಾವು ಸ್ಕ್ರೀನ್ ಮೇಲೆ ಗೆಲ್ಲೋದಲ್ಲ, ನಿರ್ಮಾಪಕ ಗೆಲ್ಬೇಕು. ನಿರ್ಮಾಪಕ ಗೆದ್ರೆ ಈ ತರ 100 ಸಿನಿಮಾ ಮಾಡ್ತಾರೆ. ನಮ್ಮ ನಿರ್ಮಾಪಕ ಒಬ್ಬ ರೈತ, ರೈತ ಕಥೆನ ನಂಬಿ ದುಡ್ಡು ಹಾಕಿರೋದು.
ಬಂದ್ರು ಬಂದ್ರು.
ನೀನು ಕೊಟ್ಟಿದ್ಯಪ್ಪ, ನೀನು ಕೊಟ್ಟಿದ್ಯಾ ನಮಗೆ.
ಜನ ಬರ್ಬೇಕಣ್ಣ.
ನೀನು ನಮಗೆ ಕೊಟ್ಟಿದ್ಯಾ?
ಹೌದು.
ಹಾ, ಕೊಟ್ಟಿದ್ಯಾ ಅಂತದ್ನ ಜ್ಞಾನ ಅದು ಹೇಳ್ಕೋಬಾರ್ದು ಅಂತ ಜ್ಞಾನ ಕೊಟ್ಟಿದ್ಯಾ.
ಇದನ್ನ
ಎಷ್ಟೋ ಜನ ಇವತ್ತು ಸ್ವಲ್ಪ ಅಡ್ಡದಾರಿ ಹೋಗೋರೆಲ್ಲ ಕರೆಕ್ಟ್ ದಾರಿ ಹೋಗ್ತಾರೆ ಈಗ.
ಸೊ ಈಗ ಏನಂದ್ರೆ, ನಮಗೆ ಕನ್ನಡಿಗರ ಬೆಂಬಲ ಬೇಕೇ ಬೇಕು. ತಮಿಳು ತೆಲುಗುಲಿ ಬರ್ತಾ ಇತ್ತು ಇಷ್ಟು ದಿನ ಸಿನಿಮಾ ಅಂತ ಎಲ್ಲರೂ ಹೇಳ್ತಾ ಇದ್ರು. ನಾವು ಆ ಥರ ಸಿನಿಮಾ ಕೊಟ್ಟಿದೀವ? ಅಚ್ಚ ಕನ್ನಡವಾದ ಸ್ವಚ್ಛ ಸಿನಿಮಾ.
ಸರ್, ನಮ್ಮ ಚಾನೆಲ್ಗೆ ಮಾತಾಡಿ.
ಆ ಸ್ಟಾರ್ಟಿಂಗಲ್ಲಿ ಏನಪ್ಪ ಇಂಥ ಸೀನ್ಸ್ ಆಯ್ತು ನನಗೆ ಒಂದೇ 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 ಯಾಕಿಂತ ಕೆಟ್ಟ ಸೀನ್ಸ್ ಅದನ್ನೆಲ್ಲ ತಿರುಗಿಸಾಕ್ಬಿಡ್ತು. ಕೊನೆ ಸನ್ನಿವೇಶ ಅಬ್ಬಾ, ಅದ್ಭುತವಾದ ಸನ್ನಿವೇಶಪ್ಪ. ಖಂಡಿತವಾಗ್ಲು ಅಮ್ಮನಿಗೆ ಅಪ್ಪನಿಗೆ ಒಳ್ಳೆ ಗೌರವ ಈ ಫಿಲಮ್. ಕೆಲವು ಮಕ್ಕಳು ಅರ್ಧಾರಿ ಹೋಗ್ತಾರಲ್ಲ, ಕೆಲವು ಮಕ್ಕಳು, ಆ ಮಕ್ಕಳೆಲ್ಲ ಒಳ್ಳೆ ದಾರಿಗೆ ಹೋಗ್ತಾರೆ.
ಮೂವಿ ಬಗ್ಗೆ ರಿವ್ಯೂ ಕೊಡೋರು. ಹಾಯ್ ಸರ್, ಹೇಳಿ, ಮೂವಿ ಹೇಗಿತ್ತು? ನಿಮ್ಗೆ ಯಾವ ಸೀನ್ ಜಾಸ್ತಿ ಇಷ್ಟ ಆಯ್ತು?
ಇದು ಫಸ್ಟ್ ಟೈಮ್ ಚಂದನ್ ಅವರು ತೆಗೆದಿರೋದು ಸಿನಿಮಾ ಚೆನ್ನಾಗಿದೆ. ಅದು ತುಂಬ ಬಡತನದಲ್ಲಿ ಇರುವಾಗ ಈ ಥರ ಸಿಚುವೇಶನ್ಗಳಿರ್ತಾವಲ್ಲ, ಅದು ಒಂದೊಂದು ಫೀಲಿಂಗ್ಸ್ನ ಟಚ್ ಆಗೋ ಥರ ಇದೆ ಮತ್ತು ಕಣ್ಣೀರು ಬರೋ ಥರ ಮೂವಿ ಇದೆ. ತುಂಬ ಚೆನ್ನಾಗಿದೆ. ಯಾಕಂದರೆ ಒಂದು ಹುಡುಗಿಗೋಸ್ಕರ ಎಷ್ಟು ಕಷ್ಟ ಬೀಳ್ತಾರೆ ಮತ್ತು ಫ್ರೆಂಡ್ ಸರ್ಕಲ್ ಎಲ್ಲ ಇದು ಇರೋದ್ರಿಂದ ಯಾವ ಥರ ಹಾಳಾಗ್ತಾರೆ ಮತ್ತು ಅದರಿಂದ ಏನು ಕಲಿಯೋದು ಇದೆ ಅನ್ನೋದು ಈ ಸಿನಿಮಾ ನೋಡೋದ್ರ ಮುಖಾಂತರ ಗೊತ್ತಾಗುತ್ತೆ ಜನರಿಗೆ. ಎಲ್ಲರೂ ಬಂದ್ಬಿಟ್ಟು ನೋಡಬೇಕು ಮತ್ತು ಸಮಾಜದಲ್ಲಿ ಒಳ್ಳೆ ಮೆಸೇಜ್ ಇದೆ, ಅದಕ್ಕೋಸ್ಕರ ಆದರೆ ಈ ಮೂವಿ ನೋಡಲೇಬೇಕಂತ.
ಈ ಮೂವಿಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಸಿಗಬೇಕು ಅಂತ.
ಹೌದೌದೌದು.
Thank you so much sir. Sir ಹೇಳಿ ಸರ್.
ಸಿನಿಮಾ ದುಡ್ಡು ಏನಂತ ತಿಳಿಸ್ಕೊಟ್ಟಿದೆ. ಸೊ ನಮ್ಮ ನಿರ್ಮಾಪಕ ಒಬ್ಬ ರೈತ ಅನ್ನೋದಕ್ಕೆ ತುಂಬಾ ಖುಷಿ ಆಯಿತು. ಸೊ ಸಿನಿಮಾ ಮತ್ತು ಹಂಗೆ
ನಿಮ್ಮ ಕಡೆಯಿಂದ ರೈತರಿಗೆ ಜೈ ಅಂತ ಹೇಳಿ ಸರ್.
ರೈತರಿಗೆ ಒಳ್ಳೇದಾಗಲಿ, ರೈತರಿಗೆ ಜೈ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ನಿರ್ಮಾಪಕ ರೈತ ಅಂತ ಹೇಳಿದ್ಕೆ ನಂಗೆ ತುಂಬ ಖುಷಿ ಆಯಿತು.
ಹೇಗಿತ್ತು ಸರ್ ಮೂವಿ? ಯಾವ ಸೀನ್ ಜಾಸ್ತಿ ಇಷ್ಟ ಆಯ್ತು ನಿಮಗೆ?
ತುಂಬ ಅಂದರೆ ದುಡ್ಡಿನ ಬಗ್ಗೆ ಏನಂತ ನಮಗೆ ತೋರಿಸ್ಕೊಟ್ಟಂಗಾಯ್ತು. ಅದೊಂದೇ ತುಂಬ ಇಷ್ಟ ಆಯಿತು. ಒಂದು ಹುಡುಗಿಗೋಸ್ಕರ ಯಾವ ಥರ ನಾವು ಸೈಕ್ ಆಯ್ತೀವಿ ಅಂದರೆ ಆಮೇಲೆ ಅನ್ನಿಸ್ತದೆ ಈ ಕಡೆ ಜೀವನ ನೋಡ್ಬೇಕಾ ಈ ಕಡೆ ಹುಡುಗಿ ನೋಡ್ಬೇಕಾ ಅನ್ನೋದೇ ಕನ್ಫ್ಯೂಸ್ ಆಗೋಯ್ತೆ ನಮಗೆ. ಅಂಥದ್ರಲ್ಲೂ ತುಂಬ ಇಷ್ಟ ಆಯಿತು. ಲಾಸ್ಟ್ ಸೀನ್ ಮಾತ್ರ ಅಲ್ಟಿಮೇಟೆಡ್ ಆಗಿತ್ತು.
ಓಕೆ.
ಇರೋದು ಅನ್ನೋದ್ಕಿಂತ ನಾನು ಒಬ್ಬ ತಾಯಿಯಾಗಿ ನೋಡೋದು ಎಲ್ಲ ಕಡೆ ಇದನ್ನೇ ಹೇಳ್ತಾ ಇದ್ದೀನಿ. ತಾಯಿಯಾಗಿ ನೋಡೋದ್ಕಿಂತ ನಾನು ಆರ್ಟಿಸ್ಟು, ಅದರಲ್ಲೂ ಒಬ್ಬ ಪ್ರೇಕ್ಷಕಳಾಗಿ ಸಿನಿಮಾನ ನಾನು ಒಂದು 12 ಸಲ ನೋಡಿದ್ದೀನಿ ಈಗಾಗಲೇ. ಆದ್ರೆ ಪ್ರತಿ ಸಲ ನೋಡಿದಾಗ್ಲೂ ನನ್ ಕಣ್ಣೀರ್ ಹಾಕ್ದೆ ಆಚೆನೆ ಬಂದಿಲ್ಲ. ಅಷ್ಟು ಕನೆಕ್ಟ್ ಆಗುತ್ತೆ ಸಿನಿಮಾ. ಏನು ನಾಯಕ ನಟ ಅನ್ನೋದಕ್ಕಿಂತ ಆ ಸಿನಿಮಾದಲ್ಲಿ ಮಾಡಿರೋ ಪ್ರತಿ ಒಂದು ಕ್ಯಾರೆಕ್ಟರ್ಗಳು, ಅವನ್ ಸುತ್ತ ಇರುವಂತ ಪ್ರತಿ ಒಂದು ಕ್ಯಾರೆಕ್ಟರ್ಗಳು ಅವನನ್ನ ನಾಯಕನನ್ನಾಗಿ ಮಾಡಿದೆ ಅಷ್ಟೇ.
ಓಕೆ ಮಾ, ನಿಮಗೆ ಸ್ಟೋರಿ ಕೇಳಿದಾಗ ಏನ್ ಅನ್ಸ್ತು? ಮೊದಲನೇ ಬಾರಿಗೆ ಈ ತರ ನಿಮ್ಮ ಒಂದ್ ಈ ತರ ನಿಮ್ಮ ಮಗಂಗೆ ಈ ತರ ಒಂದ್ ಒಳ್ಳೆ ಪ್ರಾಜೆಕ್ಟ್ ಬಂದಿದೆ ಅಂತ ನಿಮ್ಗೆ ಏನ್ ಅನ್ಸ್ತು?
ಖಂಡಿತವಾಗ್ಲೂ ನನ್ಗೆ ಸ್ಟೋರಿ ಬಗ್ಗೆ ಏನು ಗೊತ್ತಿರ್ಲಿಲ್ಲ. ಯಾಕೆಂದ್ರೆ ಇದ್ರ ಹಿಂದೆ ಒಂದ್ ಸಿನಿಮಾ ಮಾಡಿದಾಗ ಅವನು ಎರಡು ಸಿನಿಮಾ ಮಾಡಿದಾಗ ಸ್ಟೋರಿ ಬಗ್ಗೆ ಡಿಸ್ಕಷನ್ ಮಾಡಿದ್ದ. ಬಟ್ ಇದ್ರ ಬಗ್ಗೆ ಅವ್ನ್ಗೇನಿತ್ತು ಆ ಸಿನಿಮಾ ಮಾಡಿದ್ಮೇಲೆ ಅಂದ್ರೆ ಅವನದೊಂದು ಆಸೆ ಏನಿತ್ತು ಅಂದ್ರೆ ಪಕ್ಕ ನಮ್ಮ ಮಣ್ಣಿನ ಒಂದು ಸಿನಿಮಾ ಮಾಡ್ಬೇಕು, ಪಕ್ಕ ಲೋಕಲ್ ಹುಡುಗರ ಕತೆ ಏನಿರುತ್ತೆ, ಈ ದೊಡ್ಡ ದೊಡ್ಡದಾಗಿ ಬಿಂಬಿಸ್ದೆ ವೈಭವೀಕರಿಸ್ದೆ ಪಕ್ಕ ಸಿಂಪಲ್ ಆಗಿ ಲೋಕಲ್ ಹುಡುಗನ್ ಕತೆ ಮಾಡ್ಬೇಕು ಅಂತ ನನಗೆ ಆಸೆ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದ. ಆಮೇಲೆ ಫೋನ್ ನನ್ಗೆ ಮಾಡಿದ್ರು ಅವರು, ಟೀಮ್ ಅವರು, ಈ ತರ ನಿಮ್ ಮಗನ್ನ ಕಳ್ಸ್ಕೊಡಕ್ಕಾಗತ್ತಾ ಅಂತ. ನಾ ಹೇಳ್ದಂಗೆ ಯಾರೋ ಕರಿತಿದಾರೆ ನೋಡಪ್ಪ ಹೋಗು ಅಂತ. ಅವ್ರು ಯಾರು ಟೀಮ್ ಅವ್ರು ನಮಗೂ ಪರಿಚಯ ಇಲ್ಲ, ಇವನ್ಗೂ ಪರಿಚಯ ಇಲ್ಲ.
ಸೊ ಅವ್ನು ಬಂದ್ಮೇಲೆ, ಅಮ್ಮ, ಕತೆ ಗೀತೆ ಏನು ಹೇಳಲ್ಲ, ನನಗೆ ತುಂಬಾ ಇಷ್ಟ ಆಗಿದೆ, ಪಾತ್ರ ಮಾಡ್ತಾ ಇದ್ದೀನಿ ನಾನು, ಇದನ್ನ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೀನಿ, ಏನ್ ಅಂತೀರಾ ಅಂತ. ನೋಡಪ್ಪ, ನಿನ್ನ ಮನ್ಸಿಗೆ ಇದು ಇಷ್ಟ ಆಗಿದೆ ಅಂದ್ರೆ ಮಾಡು ಅಂತ ಹೇಳಿದ್ದು. ನಾನು ಫಸ್ಟ್ ಶೋ ನೋಡೋವರೆಗೂ ಶೂಟಿಂಗ್ ಹೋದಾಗ ಸಖತ್ತಾಗಿದೆ ಕ್ಯಾರೆಕ್ಟ್ರು, ಹಂಗಿದೆ ಹಿಂಗಿದೆ ಅಂತ ಅನ್ನೋನು. ಅಂದ್ರೆ ಸುಮ್ನೆ ಸಿಂಪಲ್ ಆಗಿ ಇದ್ ಮಾಡೋನು. ನೀನ್ ಅವನಿದ್ದಾಗ ನಾನು ಇರ್ತಿರ್ಲಿಲ್ಲ, ನಾನಿದ್ದಾಗ ಅವ್ನು ಇರ್ತಿರ್ಲಿಲ್ಲ, ಶೂಟಿಂಗ್ ಬಿಸಿ ಇರ್ತಿತ್ತು. ಹಾಗಾಗಿ ನನ್ನ ಕತೆ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ಫಸ್ಟ್ ಟೈಮ್ ನಾನು ಫುಲ್ ಮೂವಿ ಸ್ಕ್ರೀನ್ ಮೇಲೆ ನೋಡಿದ್ದು, ಅವರು ಪ್ರೀಮಿಯರ್ ಶೋ ಮಾಡಿದಾಗ.
ಹೀರೋಯಿನ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ. ಬಟ್ ಈ ಟೈಮಲ್ಲಿ ನಿಮ್ ಮಗ ಮತ್ತೆ ಅವ್ರಿಬ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಆಕ್ಚುಲಿ ನೀವು ರೇವಣ್ ಸಿದ್ದೇಶ್ವರಕ್ಕೆ ಬಂದಾಗ್ಲೂ ಅವಾಗ್ಲೂ ನೀವು ತುಂಬಾ ಭಾವುಕರಾಗಿದ್ರಿ, ಅದು ನಾನು ಕೂಡ ಕಣ್ಣಾರೆ ನೋಡಿದೀನಿ. ಈ ಟೈಮಲ್ಲಿ ಅವ್ರ ತಮ್ಮ ಇದ್ದಿದ್ರೆ ಇನ್ನೆಷ್ಟು ಖುಷಿ ಪಡೋರು ಅವ್ರ ಅಣ್ಣನ ಬೆಳವಣಿಗೆ ನೋಡಿ.
ಅದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲಮ್ಮ. ಅವನು ಸಿಕ್ಕಾಪಟ್ಟೆ ಖುಷಿ. ಅದನ್ನ ಹೇಳೋದ್ಕಿಂತ ಅವ್ನು ಇದ್ದಿದ್ರೆ ಅದು ಕತೆನೇ ಬೇರೆ ಆಗಿರೋದು. ಗೊತ್ತಿಲ್ಲ, ಅವನನ್ನು ಉಳಿಸ್ಕೊಳ್ಳೋ ಅಂತ ಒಂದು ಸೌಭಾಗ್ಯ ನಮ್ಗಿಲ್ಲ. ಆದ್ರೆ ಅವನು ದೈಹಿಕವಾಗಿ ನಮ್ ಜೊತೆ ಇಲ್ಲ ಅನ್ನೋ ಅಂತ ಅನ್ಕೊಂಡಿದ್ದೇವೆ. ಮಾನಸಿಕವಾಗಿ ನಮ್ಮೆಲ್ಲರ ಶಕ್ತಿಯಾಗಿ ನಮ್ ಬೆನ್ನಿಂದೆ, ನಮ್ ಬೆನ್ನೆಲುಬಾಗಿ ನಿಂತಿದ್ದಾನೆ. ಇವತ್ತು ನಾವೇನಾದ್ರೂ ಇವತ್ತು ಇಷ್ಟು ಹೋರಾಟ ಮಾಡ್ಕೊಂಡು ಇಷ್ಟು ಸ್ಟ್ರಾಂಗ್ ಆಗಿ ನಿಂತಿದೀವಿ ಅಂತಂದ್ರೆ ಅದಕ್ಕೆ ಕಾರಣ ಅವನೇ. ಅವನು ನಮ್ಮಲ್ಲಿ ಶಕ್ತಿನ, ಧೈರ್ಯನ, ನಮ್ಮ ಛಲನ, ಒಂದ್ ಏನೇ ಆದ್ರೂ ಮುಂದೆ ಹೋಗ್ಲೇಬೇಕು ಅನ್ನೋ ಒಂದು ಛಲನ ನಮ್ಮ ಮನಸ್ಸಿನಲ್ಲಿ ಹುಟ್ಟಾಕಿರೋದು ಅವನೇ.
ತುಂಬಾ ಒಳ್ಳೊಳ್ಳೆ ಮೆಸೇಜ್ ಕೊಡ್ತಾರೆ, ತುಂಬಾ ಕನ್ನಡ ಮೂವಿ ಬರ್ತಿದೆ. ಯಾಕೆ ಒಳ್ಳೆ ಮೆಸೇಜ್ ಕೊಟ್ಟಾಗ ಜನಗಳು ಥಿಯೇಟರಿಗೆ ಬರ್ತಿಲ್ಲ ಅಮ್ಮ?
ಅದೊಂದು ವಿಷಾದನೀಯವಾದ ಒಂದು ಸಂಗತಿ. ನೋಡಿ, ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಥಿಯೇಟರ್ಗೆ ಬರ್ದೇ ಹೋಗೋದು ಅದು ಮಾಮೂಲಿ. ಆದ್ರೆ ಒಂದು ಸಿನಿಮಾ ತುಂಬಾ ಚೆನ್ನಾಗಿದ್ದು, ನಿಮ್ಮ ಮನ್ಸನ್ನ ಮುಟ್ಟೋ ಹಂಗಿದ್ದು, ಇಂಥ ಹುಡುಗರು ಯಾರೋ ಇವಾಗ 100 ಜನದಲ್ಲಿ ಒಬ್ಬ ಹುಡುಗ ಬದಲಾಗ್ತಾನೆ ಅಂದ್ರೆ ಅದು ನಮ್ಮ ಯಶಸ್ಸು. ಆ ತರ ಬದಲಾಗ್ಬೇಕು ಅಂದ್ರೆ ಅವ್ರು ಬಂದ್ ನೋಡ್ಬೇಕು ಥಿಯೇಟರ್ಗೆ. ಈಗ ಕರೋನಾ ಟೈಮಲ್ಲಿ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟು ಅದಕ್ಕೆ ಅಂಟ್ಕೊಂಬಿಟ್ಟಿದ್ದಾರೆ ಜನ. ಥಿಯೇಟರ್ಗೆ ಬರೋದು ಈಗ ಎಂಥ ಸಿನಿಮಾ ಮಾಡಿದ್ರು ಬರ್ತಾ ಇಲ್ಲ, ಅವರೇ ಬರೋದಿಲ್ಲ, ಚೆನ್ನಾಗಿರೋ ಕನ್ನಡ ಸಿನಿಮಾಗಳೇ ಬರ್ತಾ ಇಲ್ಲ ಅಂತಾರೆ. ಅದೇ ತೆಲುಗು, ತಮಿಳು ಬೇರೆ ಭಾಷಾ ಸಿನಿಮಾಗಳಿಗೆ ಕೊಡುವಂತ ಪ್ರಾಮುಖ್ಯತೆ ನಾವು ಕನ್ನಡಿಗರಾಗಿ, ಕನ್ನಡದ ನೆಲ ಜಲ ಭಾಷಾಭಿಮಾನಿಗಳಾಗಿ ಯಾಕೆ ಒಂದು ಒಳ್ಳೆ ಕನ್ನಡ ಚಿತ್ರವನ್ನ ನೋಡಕ್ಕೆ ಥಿಯೇಟರ್ಗೆ ಬರ್ತಾ ಇಲ್ಲ? ಯಾಕೆ ಕನ್ನಡದಲ್ಲಿ ಇದಿಲ್ಲ ಅದಿಲ್ಲ ಅಂತೀರಿ? ನಾವು ತೋರಿಸ್ತಾ ಇದೀವಲ್ಲ, ಒಂದ್ ಒಳ್ಳೆ ಸಿನಿಮಾನ ನಿಮಗ್ ತೋರಿಸ್ತಾ ಇದೀವಿ, ನಮ್ಮಲ್ಲೂ ಶಕ್ತಿ ಇದೆ. ನಾನೀಗ ಹೈದರಾಬಾದ್ಗೆ ಓಡಾಡ್ತಾ ಇದೀನಿ, ಚೆನ್ನೈಗೆ ಓಡಾಡ್ತಾ ಇದೀನಿ. ಅಲ್ಲಿ ಟೀಸರು ಟ್ರೈಲರ್ ನೋಡಿನೇ ಎಂಥ ಸಿನಿಮಾಗಳಿದು, ಎಂಥ ಚೆನ್ನಾಗಿದೆ, ನಿಮ್ ಕನ್ನಡಿಗರು ಹಾಗೆ ಕನ್ನಡಿಗರು ಹೀಗೆ, ನಾವು ನಿಜವಾಗ್ಲೂ ಅಂತ ಸಿನಿಮಾಗಳನ್ನ ಮಾಡ್ಬೇಕು ಅಂತ ಅವ್ರು ನಮ್ಮನ್ನ ನೋಡ್ತಾ ಇದ್ದಾರೆ. ಆದ್ರೆ ನಮ್ಮವರೇ ನಮಗ್ ಪ್ರೋತ್ಸಾಹ ಮಾಡ್ತಾ ಇಲ್ಲ, ನಮ್ಮ ಜನಗಳೇ ಥಿಯೇಟರ್ಗೆ ಬರ್ತಿಲ್ಲ ಅನ್ನೋದೇ ಒಂದು ದೊಡ್ಡ ವಿಷಾದ. ಅದು ಏನಂತ ಗೊತ್ತಿಲ್ಲ, ಅವ್ರಿಗೆ ಮನಸ್ಸು ಬದಲಾವಣೆ ಆಗಿ ಬರ್ಬೇಕಷ್ಟೇ ಥಿಯೇಟರ್ ಹತ್ರ.
ಕೊನೆಯದಾಗಿ ಮೂವಿ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಮ್ಮ?
ಒಂದ್ ಒಳ್ಳೆ ಸಿನಿಮಾ, ದಯವಿಟ್ಟು ಥಿಯೇಟರ್ಗೆ ಬಂದು ಒಂದು ಸಲ ಸಿನಿಮಾ ನೋಡಿ. ನಿಜವಾಗ್ಲೂ ನೀವು ನಿಮ್ಮ ಸ್ನೇಹಿತರನ್ನ, ಫ್ಯಾಮಿಲಿನ ಕರ್ಕೊಂಬರ್ತೀರಿ. ನಮಗೂ ಅರ್ಥ ಆಗುತ್ತೆ. ಈಗ ಒಂದು ಸಿನಿಮಾ ಗಂಡ ಹೆಂಡತಿ ಮಕ್ಕಳು ನೋಡ್ಬೇಕಂದ್ರೆ 1,000 ರೂಪಾಯಿ ಬೇಕು. 1,000 ರೂಪಾಯಿ ದುಡಿಯೋದಕ್ಕೆ ಒಬ್ಬ ಆಟೋ ಡ್ರೈವರ್ಗೆ ಒಂದಿನ ಬೇಕು ಅಥವಾ 2 ದಿನ ಬೇಕು. ಆ 2 ದಿನ ದುಡಿದು ದುಡ್ಡನ್ನ ತಗೊಂಬಂದು ಇಲ್ಲಿ ಸಿನಿಮಾ ನೋಡ್ತಾನೆ ಅಂದ್ರೆ ಅವ್ನಿಗೇನೋ ಒಂದು ಎಂಟರ್ಟೈನ್ಮೆಂಟ್ ಸಿಗ್ಬೇಕು, ಅಥವಾ ಅವ್ನ ಮನ್ಸಿಗೆ ಸಮಾಧಾನ ಆಗ್ಬೇಕು, ಅಥವಾ ಖುಷಿ ಆಗ್ಬೇಕು. ನನ್ನ ಸಿನಿಮಾ ಈ ದುಡ್ಡು ನೋಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ ಅವನಿಗೆ ಭಾವನೆ ಬರಬೇಕು. ಹಾಗಾಗಿ ಒಳ್ಳೆ ಸಿನಿಮಾ ಮಾಡಿದೀವಿ. ನಿಮ್ಮ ದುಡ್ಡಿಗೆ ಖಂಡಿತ ನಿರಾಸೆ ಆಗಲ್ಲ. ನೀವು ಒಬ್ರು ಬನ್ನಿ, ಒಂದು ಫ್ಯಾಮಿಲಿದ ಒಬ್ರು ಬನ್ನಿ, 120 ರೂಪಾಯಿ ಕೊಟ್ಟು ಸಿನಿಮಾ ನೋಡಿ. ಬೇರೆ ಭಾಷೆಗಳಿಗೆ 200, 250, 400 ಕೊಟ್ಟು ನೋಡ್ತೀರಿ. 120 ರೂಪಾಯಿ ಕೊಟ್ಟು ಒಂದು ಸಲ ನೋಡಿ. ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರನ್ನ, ನಿಮ್ಮ ಅಕ್ಕಪಕ್ಕದವ್ರನ್ನ, ನಿಮ್ಮ ಫ್ಯಾಮಿಲಿನ ಕರ್ಕೊಂಬನ್ನಿ. ಖಂಡಿತ ಒಳ್ಳೆ ಮೆಸೇಜ್ ಇದೆ, ನಿಮ್ಗೆ ಖಂಡಿತ ಇಷ್ಟವಾಗುತ್ತೆ ಅಂತ ಹೇಳ್ತೀನಿ.
Thank you ಅಮ್ಮ. ಯಾವ್ದಾವ್ದೋ ಲ್ಯಾಂಗ್ವೇಜ್ ಅಲ್ಲಿರೋ ಮೂವೀಸ್ಗೆ ನಾವು ಸಪೋರ್ಟ್ ಮಾಡೋ ಬದಲು ನಮ್ಮ ಕರ್ನಾಟಕದಲ್ಲಿ ಮಾಡಿರೋ ನಮ್ಮ ಕರ್ನಾಟಕ ಆಕ್ಟರ್ಸಿಗೆ ನಾವು ಸಪೋರ್ಟ್ ಮಾಡೋಣ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಮೆಸೇಜ್ ಮತ್ತು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ಮಾತ್ರ ಮಸ್ತ್ ಅಂತಾನೆ ಹೇಳ್ಬೋದು. ಪ್ಲೀಸ್ ಬಂದು ಮೂವಿನ ನೋಡಿ. ಒಬ್ಬರು ನಿರ್ಮಾಪಕರಾಗಿ ಎಷ್ಟೆಲ್ಲ ಸಾಲ ಎಲ್ಲ ಮಾಡಿ ಮಾಡಿರ್ತಾರೆ. ಬಡವ್ರ ಮಕ್ಕಳು ಬೆಳಿಬೇಕು ಗುರು ಅಂತ ಹೇಳುತ್ತಲ್ಲ, ಅದಕ್ಕೆ ಹೇಳ್ತಾ ಇರೋದು. ಪ್ಲೀಸ್ ಬಂದು ಮೂವಿನ ನೋಡಿ.
ಆದಷ್ಟು ಚಂದನ್ ಸರ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಸ್ ಎ ಹೀರೋ ತುಂಬಾ ಅವ್ರು ಆಕ್ಟ್ ಮಾಡಿರೋದಕ್ಕೆ ಅಲ್ವಾ ಎದುರುಗಡೆ ಕೂತೋರಿಗೆ ಕಣ್ಣಲ್ಲಿ ನೀರ್ ಬರಕ್ ಸಾಧ್ಯ. ಅವ್ರ ಆಕ್ಟಿಂಗು ನಾವೆಲ್ಲರೂ ಸಪೋರ್ಟ್ ಮಾಡೋಣ. ಇನ್ನು ಹೆಚ್ಚಾಗಿ ನಮ್ ಮುಂದೆ ಒಂದಿನ ಚಂದನ್ ಸರ್ನ ದೊಡ್ಡ ಕಟೌಟಲ್ಲಿ ನೋಡೋ ತರ ಆಗ್ಲಿ. ಇದೇ ರೀತಿ ಕನ್ನಡ ಜನತೆಗೆ, ಎಲ್ಲ ಆಕ್ಟರ್ಸ್ಗೆ, ಹೆಚ್ಚಾಗಿ ಕನ್ನಡಕ್ಕೆ ಸಪೋರ್ಟ್ ಮಾಡಿ. Thank you.